ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಜೆ ಡಬಲ್ ಇಗೆ ಅಡ್ಮಿಟ್ ಕಾರ್ಡು ಮತ್ತು ಎಕ್ಸಾಮ್ ಡೇಟ್ ಅನೌನ್ಸ್ಮೆಂಟ್ ಮಾಡಿದ್ರೆ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿ ಕೊನೆ ತನಕ ನೋಡಿ. ನೋಟಿಫಿಕೇಷನ್ ಹೊರಡಿಸಿರೋದು ಎಷ್ಟನೇ ತಾರೀಕು ಒಂದು ಹದಿನೆಂಟನೇ ತಾರೀಕು ನೋಟಿಫಿಕೇಷನ್ ಹೊರಡಿಸಿರೋದು. ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಎಕ್ಸಾಮ್ ಡೇಟ್ ಐತೆ. ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ನೀವು ಅಡ್ಮಿಟ್ ಕಾರ್ಡ್ ತಗೋಬೇಕು ಅಂತಂದರೆ ಪೇಪರ್ ಒನ್ನಲ್ಲಿ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಎಕ್ಸಾಮ್ ಐತೆ. ಬಿ ಇ ಮತ್ತು ಬಿ ಟೆಕ್ ಕಟ್ಟಿರೋರು ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಫಸ್ಟು, ಮತ್ತು ಸೆಕೆಂಡ್ ಶಿಫ್ಟು ಮೂರರಿಂದ ಆರುವರೆಗೂ ಇರುತ್ತೆ. ಟೂ ಶಿಫ್ಟ್ ಇರುತ್ತೆ ಒಂದು ದಿನದಲ್ಲಿಯೇ. ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಆ್ಯಂಡ್ ಮೂವತ್ತು ಜನವರಿಲಿ ಪೇಪರ್ ಟೂ ಐತೆ. ಮತ್ತು ಬಿ ಇ, ಬಿ ಟೆಕ್ಕು ಮತ್ತು paper two A, B arch, paper two ಬಿಲಿ B planning and paper two A ಮತ್ತು ಟೂ ಬಿ, ಬಿ ಆರ್ಚು ಮತ್ತು ಬಿ ಪ್ಲ್ಯಾನಿಂಗ್ ಬೋತ್ ಇದು ಕಟ್ಟಿರೋರಿಗೆ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತನೇ ತಾರೀಕು ಎಕ್ಸಾಮ್ ಇರುತ್ತೆ. ಫಸ್ಟ್ ಶಿಫ್ಟು ಒಂಬತ್ತರಿಂದ ಹನ್ನೆರಡು, ತಿರ್ಗಾ ಮೂರರಿಂದ ಆರುವರೆಗೂ ಇರುತ್ತೆ. ನೀವು ಹೋಗಿ ಬರೀದಾದರೆ ಮೊದಲು ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೋಬೇಕಾಯ್ತೆ. ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಇಲ್ಲಿ ಅಭ್ಯರ್ಥಿ ಚಟುವಟಿಕೆ ಅಂತ ಐತಲ್ಲ, ಇಲ್ಲಿ ಮೊದಲನೇದು ನೋಡಿ, ಅಪ್ಲಿಕೇಶನ್ ನಂಬರ್ ಹೊಡಿಬೇಕು, ಪಾಸ್ವರ್ಡ್ ಹೊಡೆದು ಕ್ಯಾಪ್ಚರ್ ಕೋಡ್ ಹೊಡೆದು ಸಬ್ಮಿಟ್ ಅಂತ ಕೊಟ್ಟರೆ ಓಪನ್ ಆಗುತ್ತೆ ಅಡ್ಮಿಟ್ ಕಾರ್ಡು. ಅಡ್ಮಿಟ್ ಕಾರ್ಡಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಇರುತ್ತೆ, ಅದು ಫಾಲೋ ಮಾಡ್ಕೊಂಡು ಎಕ್ಸಾಮ್ ಡೇಟ್ಗೆ ನೀವು ಹೋಗಿ ಎಕ್ಸಾಮ್ ಬರೀರಿ. ಮತ್ತು ವೆಬ್ಸೈಟ್ ಲಿಂಕ್ನ ಜೆ ಡಬಲ್ ಇದು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಕೊಟ್ಟಿರ್ತೀನಿ. ಮತ್ತು ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡುವುದು ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಎಕ್ಸಾಮ್ ಪ್ರಿಪೇರ್ ಆಗಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.